ಶಾರದಾ ವಿದ್ಯಾಸಂಸ್ಥೆಯಲ್ಲಿ ದೀನದಯಾಳ್ ಉಪಾಧ್ಯಾಯರ ನೂರ ಒಂಬತ್ತನೇ ಜಯಂತಿ ಆಚರಣೆ, ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ. ಶಿಡ್ಲಘಟ್ಟ ಪಂಡಿತ್ ದೀನದಯಾಳ್ ಉಪಾಧ್ಯಾಯರ ನೂರ ಒಂಬತ್ತನೇ ಜಯಂತಿ ಕಾರ್ಯಕ್ರಮವನ್ನು ಭಾರತ ಸರ್ಕಾರದ ಮೈ ಭಾರತ್ ಕೇಂದ್ರ ಯುವಜನ ವ್ಯವಹಾರ ಹಾಗೂ ಕ್ರೀಡಾ ಇಲಾಖೆ, ಸರ್ವೋದಯ ಸ್ವಯಂ ಸೇವಾ ಸಂಸ್ಥೆ, ಸ್ವಾಮಿ ವಿವೇಕಾನಂದ ಯುವಜನ ಸಂಘ, ಶ್ರಮಿಕ ಕರ್ನಾಟಕ, ಲಯನ್ಸ್ ಕ್ಲಬ್, ಶಾರದಾ ವಿದ್ಯಾಸಂಸ್ಥೆ ಮತ್ತು ಎಆರ್ಎಂ ಪದವಿ ಪೂರ್ವ ಕಾಲೇಜಿನಲ್ಲಿ ಆಚರಣೆ. ಭಾರತೀಯ ಜನತಾ ಪಾರ್ಟಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಪಂಡಿತ್ ದೀನದಯಾಳ್ ಉಪಾಧ್ಯಾಯರ ನೂರ ಒಂಬತ್ತನೇ ಜಯಂತಿಯನ್ನು ನಗರದ ಶ್ರೀ ಶಾರದಾ ವಿದ್ಯಾಸಂಸ್ಥೆಯಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಆವರಣದಲ್ಲಿ ಸಸಿ ನೆಟ್ಟು ಶಾಲಾ ಮಕ್ಕಳಿಗೆ ಸಿಹಿ ಹಂಚಲಾಯಿತು. ಈ ಸಂದರ್ಭದಲ್ಲಿ ದೀನದಯಾಳ್ ಉಪಾಧ್ಯಾಯರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ, ದೀನದಯಾಳ್ ಉಪಾಧ್ಯಾಯರು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಜನಿಸಿದರು. ಅವರಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ತಂದೆ ತಾಯಿ ಮತ್ತು ಸಹೋದರರ ಪ್ರೀತಿ ಸಿಗಲಿಲ್ಲ. ಅವರ ತಂದೆ ತಾಯಿ ಅವರು ಚಿಕ್ಕವರಿದ್ದಾಗಲೇ ತೀರಿಕೊಂಡರು. ಅನಾಥವಾಗಿದ್ದರೂ ದೇಶದ ಮೇಲೆ ಅಪಾರ ಪ್ರೀತಿ ಇಟ್ಟುಕೊಂಡಿದ್ದು ಅವರ ದೊಡ್ಡ ಗುಣ ಎಂದು ಹೇಳಿದರು. ಕೇವಲ ಐವತ್ತೆರಡು ವರ್ಷಗಳ ಕಾಲ ಬದುಕಿದ್ದ ಅವರು ತಮ್ಮ ಜೀವನವನ್ನೇ ದೇಶಕ್ಕಾಗಿ ಮುಡುಪಿಟ್ಟರು. ಅವರ ದೇಶಭಕ್ತಿಯ ಕಾರಣದಿಂದಲೇ ರಾಜಕೀಯ ಕಾರಣಗಳಿಗಾಗಿ ಅವರನ್ನು ಹತ್ಯೆ ಮಾಡಲಾಯಿತು. ಇಂತಹ ಮಹಾನ್ ದೇಶಭಕ್ತರ ತ್ಯಾಗ ಮತ್ತು ಬಲಿದಾನಗಳನ್ನು ಇಂದಿನ ಯುವ ಪೀಳಿಗೆಗೆ ತಿಳಿಸುವುದು ನಮ್ಮೆಲ್ಲರ ಕರ್ತವ್ಯ ಎಂದು ಪಂಡಿತ್ ದೀನದಯಾಳರು ತಮ್ಮ ವಿದ್ಯಾಭ್ಯಾಸದ ಸಮಯದಲ್ಲಿಯೇ ಅಪಾರ ಚುರುಕುತನ ಮತ್ತು ವಿಶೇಷ ಪ್ರತಿಭೆಯನ್ನು ತೋರಿದ್ದರು. ಗಣಿತ ವಿಷಯದಲ್ಲಿ ಅವರಿಗಿದ್ದ ಅದಮ್ಯ ಆಸಕ್ತಿ ಕಾರಣದಿಂದ ಅವರ ಉತ್ತರ ಪತ್ರಿಕೆಯನ್ನು ಶ್ರೇಷ್ಠ ಮಾದರಿ ಉತ್ತರ ಪತ್ರಿಕೆ ಎಂದು ಪರಿಗಣಿಸಲಾಗುತ್ತಿತ್ತು. ಅವರ ಜೀವನ ಶೈಲಿ, ಕರ್ಮನಿಷ್ಠೆ ಹಾಗೂ ರಾಷ್ಟ್ರಭಕ್ತಿ ಇಂದಿನ ಪೀಳಿಗೆಗೆ ಮಾದರಿಯಾಗಿದ್ದು, ಯುವಕರು ಅವರ ಜೀವನವನ್ನು ಅಳವಡಿಸಿಕೊಂಡರೆ. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎಂ ರಾಜಣ್ಣ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್, ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಸೀಕಲ್ ಆನಂದಗೌಡ, ಕಂಬದಳ್ಳಿ ಸುರೇಂದ್ರಗೌಡ, ನಗರ ಘಟಕ ಅಧ್ಯಕ್ಷರಾದ ನರೇಶ್, ಅಮಾನುಲ್ಲಾ, ನಗರಸಭೆ ಸದಸ್ಯರಾದ ನಾರಾಯಣಸ್ವಾಮಿ, ಶ್ರೀಕಾಂತ್, ಮಂಜುಳಾ, ಕೊತನೂರು ಜಗದೀಶ್, ಸಾಮ್ರಾಟ್ ಮೂರ್ತಿ, ಸುಬ್ರಮಣಿ, ಪ್ರತಾಪ್, ಜಯಂತಿ ಗ್ರಾಮನಾರಾಯಣಸ್ವಾಮಿ, ಪ್ರಕಾಶ್, ಬಾಲಕೃಷ್ಣ, ಆನಂದ್, ಮಧು, ಗಾಯತ್ರಿ, ಶಾರದಮ್ಮ, ಕವಿತಾ ಸೇರಿದಂತೆ ಹಲವರು ಹಾಜರಿದ್ದರು. ಲೋಕೇಶ್, ನ್ಯೂಸ್ ಬ್ಯೂರೋ, ಸಮಯ ಸುದ್ದಿ ಟಿವಿ, ಶಿಡ್ಲಘಟ್ಟ.
ಇವತ್ತು ನಮಗೆಲ್ಲ ಆದರ್ಶ ಪ್ರಿಯರಾಗಿದ್ದಂಥವರು ಮತ್ತು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯಾಗಿದ್ದಂಥವರು ನಮ್ಮ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ.
ಹಮ್ಮಿಕೊಂಡಿರೋದಕ್ಕೆ ತುಂಬಾ ಸಂತೋಷ. ಯಾಕಂದ್ರೆ ಈ ಕಾರ್ಯಕ್ರಮ ನಮ್ಮ ದೇಶದಲ್ಲಿ ದೀನ್ ದಯಾಳ್ ಉಪಾಧ್ಯಾಯರು ಹುಟ್ಟಿದ ಮೇಲೆ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಅವ್ರು ಹುಟ್ಟಿದ ಮೇಲೆ ಅವ್ರಿಗೆ ತಂದೆ ತಾಯಿ ಪ್ರೀತಿ ಸಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ತಂದೆ ತಾಯಿ ಅವ್ರ ಬಾಲ್ಯದಲ್ಲಿ ತೀರ್ಕೋತಾರೆ, ಅವ್ರ ಸಹೋದರರು ಕೂಡ ತೀರ್ಕೋತಾರೆ. ತಂದೆ ತಾಯಿ ಪ್ರೀತಿ ಇಲ್ಲ ಅವ್ರಿಗೆ. ಅವರ ನಿದರ್ಶನಗಳು ಮಕ್ಕಳಲ್ಲಿ ರೂಪಿಸ್ಕೋಬೇಕು. ಮನ್ಸು ಮಾಡಿದ್ರೆ ಏನೆಲ್ಲ ಮಾಡ್ಬೋದು ಅಂತಕ್ಕಂಥದ್ದನ್ನ ದೀನ್ ದಯಾಳ್ ಉಪಾಧ್ಯಾಯರು ತೋರಿಸ್ಕೊಟ್ಟಿದ್ದಾರೆ. ಮಕ್ಕಳು ಇವತ್ತು ಪಿ ಯು ಸಿ ಓದ್ತಾ ಇದ್ದಾರೆ. ತಾವು ಚೆನ್ನಾಗಿ ಓದಿ ಮುಂದಿನ ದಿನಗಳಲ್ಲಿ ದೇಶದ ಭವಿಷ್ಯ ಯಾರ ಯಾರ ಕೈಯಲ್ಲಿ ಹೆಂಗಾಗುತ್ತೆ ಹೇಳಕ್ ಬರೋದಿಲ್ಲ.
ಟೆಕ್ನಿಕ ಟೆಕ್ನಿಕ.
ಚೆನ್ನಾಗಿ ಓದ್ಬೇಕಂತೇಳಿ ದೀನ್ ದಯಾಳ್ ಉಪಾಧ್ಯಾಯರ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಅವರ ಹೆಸರಲ್ಲಿ ಇವತ್ತು ಮೋದಿಜಿಯವರ ಕರೆ ಕೊಟ್ಟಿದ್ದಾರೆ. ಅವರ ಹುಟ್ಟಿದಹಬ್ಬ ಮಾಡ್ಬೇಕಂತ ಹೇಳಿದ್ರೆ ಒಂದೊಂದು ಊರಲ್ಲಿ, ಒಂದೊಂದು ಮನೆಯಲ್ಲಿ ಆದಷ್ಟು ಒಂದು ಗಿಡನ ತಾಯಿ ಹೆಸರು ಹೂಳಿ ಅಂತ ಹೇಳಿದ್ರೆ, ನಾವು ಕೂಡ ಇವತ್ತು ತಮ್ಮೆಲ್ಲರ ತಮ್ಮ ಉಪಾಧ್ಯಾಯ ಉಪಾಧ್ಯಾಯರಿದ್ದಾರೆ, ಅದೇ ರೀತಿ ಮ್ಯಾನೇಜ್ಮೆಂಟು, ಅದೇ ರೀತಿ.